ನಮಸ್ತೆ. ಇವತ್ತು ನಾವು ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಈ ಬುಕ್ ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಓದ್ತಾ ಇರುವಂತಹ ಚಾಪ್ಟರ್ ಹೆಸರೇನು ಅಂದರೆ, ಬದುಕು ಎಂದರೆ ಕೇವಲ ಕೆಲಸವಲ್ಲ. ಬದುಕು ಅಂದರೆ ಬರೀ ಕೆಲಸ ಅಲ್ಲ. ಇದ್ರ ಬಗ್ಗೆ ನಾವು ಸಾಕಷ್ಟು ಬೇರೆ ಪುಸ್ತಕಗಳಲ್ಲೂ ಓದಿದ್ದೀವಿ. ಆದರೆ ಇದರಲ್ಲಿರೋ ವಿಭಿನ್ನತೆ ಏನಂದರೆ, ಇದರಲ್ಲಿ ಹಾಗಿದ್ರೆ ಕೆಲಸ ಅಲ್ಲದೆ ಇದ್ದರೆ ಇನ್ಯಾವುದಕ್ಕೆ ನಾವು ಪ್ರಿಯಾರಿಟಿ ಕೊಡಬಹುದು ಅನ್ನೋ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ಇದನ್ನು ನಾನು ನಿಮಗೆ ಈ ಒಂದೇ ಚಾಪ್ಟ್ರಲ್ಲಿ ಇರುವಂಥದ್ದನ್ನು ಬಿಡಿಸಿ ಬಿಡಿಸಿ ಹೇಳ್ತೀನಿ. ಓಕೆ, ಮೊದಲನೇದು ಫುಲ್ ಚಾಪ್ಟರ್ನ ನಾನು ಓದ್ತಾ ಇಲ್ಲ, ಈ ಚಾಪ್ಟ್ರಲ್ಲಿರುವಂತಹ ಒಂದು ಆಯ್ಕೆಯ ಭಾಗನ ನಾನು ನಿಮ್ಮ ಜೊತೆ ಇವಾಗ ಹಂಚ್ಕೊಳ್ತಾ ಇದ್ದೀನಿ. ನಾವೆಲ್ಲರೂ ಕೆಲಸ ಮಾಡೋ ಬ್ಯುಸಿಯಲ್ಲಿ ಕೆಲಸ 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 ಅಂತ ಯಾವಾಗಲೂ ಆಫೀಸಲ್ಲೂ ಆಫೀಸ್ ಬಗ್ಗೆ, ಮನೆಯಲ್ಲೂ ಆಫೀಸ್ ಬಗ್ಗೆ, friends ಜೊತೆನೂ ಆಫೀಸ್ ಬಗ್ಗೆ, ಫ್ಯಾಮಿಲಿ ಜೊತೆನೂ ಆಫೀಸ್ ಬಗ್ಗೆ, ಟ್ರಿಪ್ಪಲ್ಲೂ ಆಫೀಸ್ ಬಗ್ಗೆ ಯೋಚನೆ ಮಾಡ್ತಾನೇ ಇರ್ತೀವಿ. ನಮ್ಮ ಕೆಲಸ ನಮ್ಮ ಬಿಸ್ನೆಸ್, ನಮ್ಮ ಕೆಲಸ ನಮ್ಮ ಬಿಸ್ನೆಸ್ ಅಂತ ಅಲ್ವಾ? ಅದಕ್ಕೆ ಒಂದು ಒಳ್ಳೆ ಕೋಟ್ ಮೂಲಕ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಮಧ್ಯದಲ್ಲಿ ಹೇಳಿದ್ದಾರೆ. ಅದೇನೆಂದರೆ, ಸ್ವಿಚ್ your phone off, ನಿಮ್ಮ ಫೋನನ್ನು ಆಫ್ ಮಾಡಿ. ಸಿಟ್ ಡೌನ್, ಕೆಳಗಡೆ ಕೂತ್ಕೊಳ್ಳಿ. ಹೋಲ್ಡ್ your breath, ನಿಮ್ಮ ಉಸಿರನ್ನು ದೀರ್ಘವಾಗಿ ಎಳ್ಕೊಂಡು ಹೋಲ್ಡ್ ಮಾಡಿ. You will see all the missed calls and unread messages the universe has sent you. ನಿಮ್ಮ ಫೋನ್ನ ಸ್ವಿಚ್ ಆಫ್ ಮಾಡಿ, ಕೆಳಗಡೆ ಕೂತ್ಕೊಳ್ಳಿ, ದೀರ್ಘವಾಗಿ ಉಸಿರಾಡಿ, ಉಸಿರನ್ನ ಹೋಲ್ಡ್ ಮಾಡಿ ಒಳಗಡೆ. ಆಗ ನೀವು ಕಣ್ಮುಚ್ಚಿರ್ತೀರಲ್ಲ, ಆವಾಗ ನಿಜವಾಗ್ಲೂ ಯೂನಿವರ್ಸ್ ನಿಮಗೆ ಕಳಿಸಿರುವಂತಹ ಮೆಸೇಜ್ಗಳು, ಇನ್ನೂ ಓದಿಲ್ದಿರೋ ಮೆಸೇಜ್ಗಳು, ಇನ್ನೂ ಆನ್ಸರ್ ಮಾಡದಿರುವಂತಹ ಮಿಸ್ಡ್ ಕಾಲ್ಸ್ಗಳು ನಿಮಗೆ ಕಾಣಿಸುತ್ತೆ. ಅಂದರೆ ನಾವು ಯಾವಾಗಲೂ ಫೋನಲ್ಲಿ ಇನ್ನೂ ಯಾವ ಮೆಸೇಜ್ ಓದಿಲ್ಲ, ಇನ್ನೂ ಯಾವ ಕಾಲಿಗೆ ರಿಪ್ಲೈ ಮಾಡಿಲ್ಲ, ಇನ್ನೂ ಯಾವುದಕ್ಕೆ ಕಾಲ್ ಬ್ಯಾಕ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಿರ್ತೀವಿ. ಆದರೆ ಭಗವಂತ ನಮಗೆ ಸಾಕಷ್ಟು ಮಿಸ್ಡ್ ಕಾಲ್ ಕೊಟ್ಟಿದ್ದಾನೆ, ಅದನ್ನು ಓಪನ್ ಮಾಡಿ ನೋಡಿಲ್ಲ. ಸಾಕಷ್ಟು ಮೆಸೇಜ್ ಕಳಿಸಿದ್ದಾನೆ, ಅದನ್ನು ಓಪನ್ ಮಾಡಿ ಓದಿಲ್ಲ. ಹಾಗಿದ್ದರೆ ಕೆಲಸ ಕೆಲಸ ಅಂತ ಹೇಳಿ ನಾವು ಬರೀ ಬರೀ ಅದರಿಂದನೇ ಸುತ್ತಾ ಇದ್ದೀವಿ. ಒಂದು ಸ್ವಲ್ಪ ಕೂತ್ಕೊಂಡು ಭಗವಂತನ ಮಾತನ್ನ ಕೇಳಿಸ್ಕೋಬೇಕಾಗಿದೆ ಅನ್ನೋದು ಇದರ ಅರ್ಥ. ಓಕೆ, ಅದಕ್ಕೆ ಡಾಕ್ಟರ್ APJ Abdul Kalam ಹೇಳಿರುವಂಥ ಮಾತನ್ನ ಇಲ್ಲಿ ಹೇಳಿದ್ದಾರೆ. ನಿಮ್ಮ ಕೆಲಸವನ್ನು ಪ್ರೀತಿಸಿ. ನಾವು ಲಾಸ್ಟ್ ಬುಕ್ಕಲ್ಲಿ ಓದಿರೋ ಪ್ರಕಾರ ನಿಮ್ಮ ಕೆಲಸನ ಪ್ರೀತಿಸಿ ಅನ್ನೋ ಹಾಗೆ ನಿಮ್ಮ ಕೆಲಸನ ಪ್ರೀತಿಸಿ, ಆದರೆ ನಿಮ್ಮ ಕಂಪನಿಯನ್ನಲ್ಲ. ಯಾವಾಗ ನಿಮ್ಮ ಕಂಪನಿ ನಿಮ್ಮನ್ನು ಪ್ರೀತಿಸುವುದನ್ನು ನಿಲ್ಲಿಸುತ್ತದೆ ಎಂದು ನಿಮಗೇ ತಿಳಿಯದು. ಇದು ಎಷ್ಟು ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು ಅಂದರೆ, ನಾವೆಲ್ಲರೂ ಇವತ್ತು ಈಗ ನೀವು ಯೋಚನೆ ಮಾಡಿ, ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿ ಆ ಕಂಪ್ನಿಗೆ ನೀವೇ ಓನರ್ ಅಂತ ಅಂದ್ಕೊಂಡ್ರೂ ಸಹ ಆ ಓನರ್ ಏನಿದೆ ಆ ಕಂಪ್ನಿ ನಿಮ್ಮ ಹೆಸ್ರಿಗೆ ಬರುತ್ತಾ? ಬರಲ್ಲ. ನೀವೇ ಆ ಕಂಪ್ನಿ ಓನರ್ ಆಗಿದ್ದರೆ ನೀವೇನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಅಥವಾ ನಿಮ್ಮನ್ನು ಏನಾದರೂ ಒಂದು ಬ್ಲೇಮ್ ಬಂದಾಗ ನಿಮ್ಮನ್ನು ತೆಗ್ದಾಕೋ ಚಾನ್ಸಸ್ ಇರುತ್ತೆ ಆ ಒಂದು ಕಂಪ್ನಿಯಿಂದ. ಅದೇ ಕಂಪನಿ ಓನರು ಎಷ್ಟೊಂದು ತಪ್ಪುಗಳನ್ನು ಮಾಡಿದ್ರೂ ಕೂಡ ಅದನ್ನು ತಿದ್ಕೊಂಡು ಅವರು ಆ ಮಿಸ್ಟೇಕ್ is the learning ಅಂತ ಅಂದ್ಕೊಂಡು ಅವ್ರು ಸರಿ ಹೋಗ್ಬಿಡ್ತಾರೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇರೋರು ಮಿಸ್ಟೇಕ್ ಮಾಡಿದ್ರೆ ಅದನ್ನು ತೆಗ್ದಾಕ್ಬಿಡ್ತಾರೆ, ಅವ್ರನ್ನ ತೆಗ್ದಾಕ್ತಾರೆ ಅಲ್ವಾ? ಅಂದರೆ ನಾವು ನಮ್ಮ ಕೆಲಸವನ್ನು ಪ್ರೀತಿಸಬೇಕೇ ಹೊರತು ಕಂಪನಿಯನ್ನಲ್ಲ ಅಂತ. ನಾವು ಕೆಲಸನ ಪ್ರೀತಿಸ್ತಾ ಇದ್ದರೆ ನಾವು ಬೆಳೀತಾ ಹೋಗ್ತೀವಿ, ಇನ್ನೂ ಬೇರೆ ಬೇರೆ ಉನ್ನತ ಹುದ್ದೆಗಳಿಗೆ ಹೋಗ್ತಾ ಹೋಗ್ತೀವಿ, ಜೀವನದಲ್ಲಿ ಇನ್ನೂ ಅಭಿವೃದ್ಧಿ ಆಗ್ತಾ ಇರ್ತೀವಿ. ಯಾವಾಗ ನಾವು ಕಂಪ್ನಿಯನ್ನು ಪ್ರೀತಿಸ್ಬಿಡ್ತೀವಿ ಆಗ ಅಟ್ಯಾಚ್ಮೆಂಟ್ ಬೆಳೆದ್ಬಿಡುತ್ತೆ. ಏನಾದರೂ ಒಂಚೂರು ನಮಗೆ ಕಂಪ್ನಿಯಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹ ನಾವು ದುಃಖಕ್ಕೆ ಹೋಗ್ಬಿಡ್ತೀವಿ, ಬ್ಲೇಮ್ಗೆ ಹೋಗ್ಬಿಡ್ತೀವಿ. ಹಾಗಾಗಿ ನಿಮ್ಮ ಕೆಲಸನ ಪ್ರೀತಿಸಿ. ಯಾವ ಟೈಮಲ್ಲಿ ನಿಮ್ಮ ಕಂಪ್ನಿ ನಿಮ್ಮನ್ನು ಹೇಟ್ ಮಾಡುತ್ತೋ ಯಾರಿಗೆ ಗೊತ್ತು. ಅಂದರೆ ಯಾವ ಟೈಮಲ್ಲಾದ್ರೂ ನೀವು ಹೋಗ್ತಾ ಇರುವಂಥ ಕಂಪ್ನಿ, ನೀವು ಪ್ರೀತಿಸ್ದಿರುವಂತಹ ಕಂಪ್ನಿ ಮುಚ್ಚಿ ಹೋಗಬಹುದು. ಯಾವುದೇ ಸಮಯದಲ್ಲಾದ್ರೂ ನಿಮ್ಮ ಕಂಪ್ನಿ ನಿಮ್ಮನ್ನು ಹೊರಗಡೆ ಕಳಿಸಬಹುದು. ನಾನು ಈ ಕಂಪ್ನಿಗೋಸ್ಕರ ಅಷ್ಟು ಮಾಡಿದ್ದೀನಿ ಅಂತ ಹೇಳೋ ಅಗತ್ಯ ಇಲ್ಲ. ನಾವು ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಪ್ರೀತಿಯಿಂದ ಮಾಡ್ತಾ ಇದ್ದೀವಿ, ಆ ಪ್ರೀತಿಯಿಂದ ಕೆಲಸ ಮಾಡೋದಕ್ಕೆ ಸಂಬಳ ತಗೊಳ್ತಾ ಇದ್ದೀವಿ, ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಆಗಿರಬೇಕು. ಆದರೆ ಕಂಪನಿಯ ಜೊತೆಗಲ್ಲ ಅಂತ APJ Abdul Kalam ಅವರು ಹೇಳಿರೋದು. ಇದು ತುಂಬ ಇನ್ಡೀಪ್ ಇದೆ, ಅರ್ಥ ಮಾಡ್ಕೋಬೇಕಷ್ಟೆ. ಓಕೆ, ಅದಕ್ಕೆ ಬದುಕು ಕೇವಲ ಕೆಲಸವಲ್ಲ ಅಂತ. ಆಫೀಸಿಂದ ಸಮಯಕ್ಕೆ ಸರಿಯಾಗಿ ಮನೆಗೆ ಹೊರಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕೆಲಸ ಎನ್ನುವುದು ಎಂದೂ ಮುಗಿಯದ ಪ್ರಕ್ರಿಯೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅದನ್ನು ಎಂದಿಗೂ ಪೂರ್ತಿ ಮಾಡೋಕ್ಕೆಂತೂ ಆಗಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಗ್ರಾಹಕರ ಕಾಳಜಿ ಬಹು ಮುಖ್ಯ ಹೌದು, ಕಸ್ಟಮರ್ಸ್ ನೀವೇನು ಕೇರ್ ಮಾಡಬೇಕು ಅದು ತುಂಬ ಮುಖ್ಯ ಹೌದು. ಆದರೆ ನಿಮ್ಮ ಕುಟುಂಬವು ಅದಕ್ಕಿಂತ ಮುಖ್ಯ ಅಲ್ವಾ? ಜೀವನದಲ್ಲಿ ನೀವು ಕೆಳಗೆ ಬಿದ್ದರೆ ನಿಮ್ಮನ್ನು ಮೇಲೆತ್ತೋಕೆ, ಸಹಾಯ ಹಸ್ತ ನೀಡೋಕೆ ನಿಮ್ಮ ಕುಟುಂಬ, ನಿಮ್ಮ ಸ್ನೇಹಿತರು ಬರ್ತಾರೆ ಹೊರತು ನಿಮ್ಮ ಗ್ರಾಹಕರು ಅಥವಾ ನಿಮ್ಮ ಬಾಸ್ ಬರೋದಿಲ್ಲ.
ಜೀವನವೆಂದರೆ ಕೇವಲ ಕೆಲಸ, ಕಚೇರಿ, ಗ್ರಾಹಕರು ಮಾತ್ರವಲ್ಲ, ಇದನ್ನು ಮೀರಿದ್ದೂ ಇದೆ. ಎಲ್ಲರೊಂದಿಗೆ ಬೆರೆಯಲು, ಮನರಂಜನೆಗೆ, ವಿಶ್ರಾಂತಿ ಹಾಗೂ ವ್ಯಾಯಾಮಕ್ಕೂ ಕೂಡ ಸಮಯ ಕೊಡಬೇಕು. ಕಚೇರಿಯಲ್ಲಿ ಹೆಚ್ಚು ಸಮಯ ಕಳೆಯುವವರು ಕಷ್ಟಪಟ್ಟು ದುಡಿಯುವವರು ಎಂದರ್ಥವಲ್ಲ. ಅಂದರೆ ಕಚೇರಿಯಲ್ಲಿ ಜಾಸ್ತಿ ಸಮಯ ಕೊಡ್ತಾ ಇದ್ದಾರೆ ಅಂದರೆ, ಅವ್ರು ಜಾಸ್ತಿ ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂದರೆ ಅವರು ಕರೆಕ್ಟು ಅಂತ ಅರ್ಥ ಅಲ್ಲ. ಅವರಿಗಿಂತ ಕೆಲಸವನ್ನು ನಿಗದಿತ ಸಮಯದಲ್ಲಿ ಮುಗಿಸೋರು ಇದ್ದಾರೆ ಅನ್ನೋದು ನಾವಿನ್ನ ಗುರುತಿಸಿಲ್ಲ, ಅಂಥವ್ರನ್ನ ನಾವು ಗುರುತಿಸ್ತಾ ಇಲ್ಲ. ಯಾರು ಓವರ್ ಟೈಮ್ ಮಾಡ್ತಾರೆ, ಜಾಸ್ತಿ ಟೈಮ್ ಮಾಡ್ತಾರೆ ಅಂಥವ್ರನ್ನ ಗುರುತಿಸ್ತಾ ಇದ್ದೀವಿ. ಆದರೆ ಆ ಓವರ್ ಟೈಮ್ ಮಾಡೋದನ್ನು ಅವ್ರ ಟೈಮ್ಗೆ ಮುಗಿಸೋ ಅಂಥವ್ರನ್ನ ನಾವು ಗುರುತಿಸ್ತಾ ಇಲ್ಲ. ತಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಎಷ್ಟೋ ಜನ ಇವತ್ತು ಪ್ರಯತ್ನ ಪಡ್ತಾ ಇರಬಹುದು, ಅವರು ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕೆ ರೆಡಿ ಆಗ್ತಿರ್ಬೋದು, ನೀವಿನ್ನೂ ಅಲ್ಲೇ ಸುತ್ತಾ ಇರ್ಬೋದು. ನೀವು ಕಷ್ಟಪಟ್ಟು ಓದಿ ಹೆಚ್ಚು ಹೆಚ್ಚು ಡಿಗ್ರಿಗಳನ್ನು ಸಂಪಾದಿಸಿದ್ದು ಯಂತ್ರದಂತೆ ಕೆಲಸ ಮಾಡೋಕ್ಕೆ ಅಲ್ಲ. ನೀವಿವತ್ತು ಓದಿರೋದು ಮಿಷಿನ್ ಥರ ಕೆಲಸ ಮಾಡೋಕ್ಕಲ್ಲ, ಮನುಷ್ಯರಾಗಿ ಕೆಲಸ ಮಾಡೋದಕ್ಕೆ ಅನ್ನೋದನ್ನು ಮರಿಬೇಡಿ. ನಿಮ್ಮ ಸಹೋದ್ಯೋಗಿಗಳಿಗೂ ಹೆಚ್ಚು ಹೊತ್ತು ಆಫೀಸ್ನಲ್ಲಿ ಕೆಲಸ ಮಾಡಿದ್ರೆ ಹೆಚ್ಚು ಪ್ರಗತಿ ಎಂದು ನಂಬಿದ್ದರೆ ಅವರಿಗೂ ಕೂಡ ಈ ಮೇಲಿರೋ ವಿಷಯನ ಸ್ವಲ್ಪ ತಿಳಿಸಿ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಜೊತೆಲಿರೋರು ಕೂಡ, ಈ ಬಾಸ್ಗೆ ಹಂಗೆ ಕೆಲಸ ಮಾಡಿಕೊಟ್ರೆ ಅವ್ರಿಗೆ ನಾನು ಇಷ್ಟ ಆಗ್ತೀನಿ, ಅವ್ರಿಗೆ ಈಗ ಹೇಳ್ತಾರೆ ಗೊತ್ತಾ, ಬಕೆಟ್ ಹಿಡಿಯೋದು ಅಂತಾರೆ, ನಾರ್ಮಲ್ ಲ್ಯಾಂಗ್ವೇಜಲ್ಲಿ ಯೂಸ್ ಮಾಡ್ತಿರ್ತಾರೆ. ಬಟ್ ಏನಂದರೆ ಇನ್ನೊಬ್ಬರನ್ನ ಮೆಚ್ಚೋಕ್ಕೋಸ್ಕರ ಹೆಚ್ಚು ಕೆಲಸ ಮಾಡೋಕ್ಕೆ ಹೋಗಬೇಡಿ. ಸೊ ಅದು ನಿಮ್ಮ ಒಂದು ವೈಯಕ್ತಿಕ ಲೈಫ್ನ ಹಾಳು ಮಾಡುತ್ತೆ. ಆ ಥರ ಯಾರು ಮಾಡ್ತಾ ಇದ್ದರೆ ನಿಮ್ಮ ಸಹೋದ್ಯೋಗಿಗಳಿಗೂ ಸ್ವಲ್ಪ ಹೇಳಿ ಅಂತ ಹೇಳ್ತಿದ್ದಾರೆ. ಕಚೇರಿಯಿಂದ ಸಮಯಕ್ಕೆ ಸರಿಯಾಗಿ ಹೊರಡುವುದರಿಂದ ನಿಮಗೆ ಉತ್ತಮ ಸಾಮಾಜಿಕ ಜೀವನ ಹಾಗೂ ಕೌಟುಂಬಿಕ ಜೀವನ ಸಿಗಬಹುದು. ನಾವು ಹೇಗಿದ್ರೂ ಕೆಲಸ ಮಾಡಬೇಕು, ಆ ಕೆಲಸಕ್ಕೆ ನಾವು ಸಂಬಳ ತಗೊಳ್ತೀವಿ, ಅದಕ್ಕೆ ಹಾನೆಸ್ಟಾಗಿ, ಪ್ರಾಮಾಣಿಕವಾಗಿ, ಪ್ರೀತಿಯಿಂದ ಕೆಲಸ ಮಾಡೋಣ. ನಾವು ತಗೊಳ್ಳೋ ಸಂಬಳಕ್ಕಿಂತ 100 ಪಟ್ಟು ಹೆಚ್ಚು ಸೇವೆನೇ ಮಾಡೋಣ. ಆದರೆ ನನ್ನ ವೈಯಕ್ತಿಕ ಜೀವನ ಹಾಗೆ ಎಂಟರ್ಟೈನ್ಮೆಂಟು, ಕುಟುಂಬ, ಫ್ರೆಂಡ್ಸು ಅಷ್ಟೇ ನಾವು ಪ್ರಯಾರಿಟಿ ಕೊಡಬೇಕು ಅದನ್ನು ಕೂಡ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದೇನಂತ ಅಂದರೆ, ನಾವು ಯಾವಾಗಲೂ ಕೂಡ ಬದುಕು ಅಂದರೆ ಕೆಲಸ ಮಾಡ್ತಾನೇ ಇರಬೇಕು, ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಲೈಫಲ್ಲಿ ಸಕ್ಸಸ್ಸು, ಕೆಲಸ ಮಾಡ್ತಾ ಇದ್ದರೆ ನಮಗೆ ಮರ್ಯಾದೆ, ಹೆಚ್ಚು ಕೆಲಸ ಮಾಡಿದಷ್ಟು ನಮಗೆ ಹೆಚ್ಚು ಏನು ಗೌರವ ಸಿಗುತ್ತೆ. ಸೊ ಹೆಚ್ಚು ಕೆಲಸ ಮಾಡಿದ್ರೆ ಮಾತ್ರನೇ ನಾವು ಸರಿಯಾಗಿ ಕೆಲಸ ಮಾಡೋದು ಅನ್ನೋ ಭ್ರಮೆಗೆ ಹೋಗೋದಲ್ಲ. ಕೆಲಸನ ಪ್ರೀತಿಯಿಂದ ಸರಿಯಾಗಿ ಮಾಡಬೇಕು, ಹೆಚ್ಚು ಮಾಡಬೇಕು, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಬೇರೆಯವ್ರಿಗಿಂತ ಜಾಸ್ತಿ ಹೆಸರು ಬರುತ್ತೆ ಅನ್ನೋದು ಅಲ್ಲ. ಸೊ ಬದುಕು ಅನ್ನೋದು ಬರೀ ಕೆಲಸ ಅಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಾನು ಕೂಡ ಇದರಲ್ಲಿ ಹೇಳಬೇಕಂದ್ರೆ, ನಾನು ಕೆಲಸ ಮಾಡಬೇಕಾದ್ರೆ ನಂದೊಂದು ಬ್ಯಾಡ್ ಹ್ಯಾಬಿಟ್ ಏನಿತ್ತು ಅಂದರೆ, ನಾನು ಇವಾಗ ಯಾವುದೋ ಒಂದು ಸ್ಕ್ರಿಪ್ಟ್ ಬರೆಯೋಕ್ಕೆ ಹೋಗ್ಬಿಟ್ರೆ ಎಷ್ಟೊತ್ತಾದರೂ ಸ್ಕ್ರಿಪ್ಟ್ ಬರೀ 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 ಒಂದೊಂದು ಟೈಮು ನನಗೆ ನೆನಪಿದೆ, ಮಧ್ಯರಾತ್ರಿ 1 ಗಂಟೆ ತನಕ ನಾನು ಕೆಲಸ ಮಾಡಿದ್ದೀನಿ. ಅಂದರೆ ನಾನು ಸ್ಕ್ರಿಪ್ಟ್ ರೈಟಿಂಗ್ ಮಾಡೋದು, ಅಲ್ಲೇ ಕೂತ್ಕೊಂಡು ವರ್ಕ್ ಮಾಡೋದು ಮಧ್ಯರಾತ್ರಿ 1 ಗಂಟೆಗೆ. ಸೊ ಅಲ್ಲಿಂದ ನಾನು ಟೂ ವೀಲರಲ್ಲಿ ನಮ್ಮ ಮನೆಗೆ ಬರಬೇಕು.
ಅದು ಈಗ ಸುಂಕದಕಟ್ಟೆಯಿಂದ ಯಲಹಂಕಕ್ಕೆ ಹೋಗಬೇಕು. ಅವಾಗೆಲ್ಲ ಇಷ್ಟು ಏನು ಹೇಳ್ತಾರೆ ಫೆಸಿಲಿಟೀಸು ಅಷ್ಟೊಂದು ಇರಲಿಲ್ಲ. ಓಕೆ, ಒಂದು 10-15 ಇಯರ್ಸ್ ಬಿಫೋರ್ ಅಂದರೆ ಕ್ಯಾಬು ಅವೆಲ್ಲ ಅಷ್ಟು ಇರಲಿಲ್ಲ. ಸೊ ಕ್ಯಾಬಿಗೆ ಕೊಡೋ ಅಷ್ಟು ದುಡ್ಡು ಇರಲಿಲ್ಲ ಫಸ್ಟ್ ಆಫ್ ಆಲ್. ಸೊ ನಾವು ಟೂ ವೀಲರಲ್ಲಿ ಹೋಗಬೇಕು. ಎಷ್ಟು ಕಷ್ಟಪಟ್ಟು ರಾತ್ರಿ ಹೋಗ್ತಾ ಇದ್ದೆ. ಆ್ಯಂಡ್ ಅಪ್ಪ ಅಮ್ಮ ಹೆದರ್ಕೊಳ್ತಾ ಇದ್ರು, ಇವಳು ಇಷ್ಟೊತ್ತಾದರೂ ಬಂದಿಲ್ಲ ಏನೋ ಹೇಗೋ ಅಂತ. ನನಗೂ ಭಯ ಭಯದಲ್ಲಿ, ಆಮೇಲೆ ಓಕೆ ದೇವ್ರಿದ್ದಾನೆ ಅಂತ. ಸೊ ನಾನು ಏನಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಏ ತಾರಂಗ್ ಕೊಟ್ಟರೆ ಅವಳು ಇವತ್ತು ಕಂಪ್ಲೀಟ್ ಮಾಡ್ತಾಳೆ, ನೀನು ಇವತ್ತು ಕೊಡು ಇವತ್ತು ಕಂಪ್ಲೀಟ್ ಮಾಡ್ತಾಳೆ ಅಂತ ಕೊಡ್ತಾಯಿದ್ರು. ಸೊ ನನಗೇನಂದರೆ, ಓ ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀನಿ ಅಂತ ಒಂದು. ಎರಡನೇದು, ನಾಳೆ ಈವೆಂಟ್ ಇದೆ ಅಂದರೆ ಇವತ್ತು ನಂಗೆ ಆ್ಯಂಕರಿಂಗ್ ಹೇಳ್ತಾಯಿದ್ರು. ಎಷ್ಟೋ ಸಲ ನನಗೆ ಇವತ್ತಿಗೂ ನೆನಪಿರೋದೇನೆಂದರೆ, ಇವತ್ತು ಬೆಳಗ್ಗೆ ಇದೆ ಒಂದು ಈವೆಂಟು, ಯಾರೋ ಒಬ್ಬರು ಆ್ಯಂಕರಿಂಗ್ ಮಿಸ್ ಆಗಿದ್ದಾರೆ ಅಂದ್ಬಿಟ್ಟು ಸಡನ್ನಾಗಿ ಕಾಲ್ ಮಾಡಿದ್ರು. ನನಗೆ ನೆನಪಿದೆ ಅದು. ಒಂದು ಹೆಮ್ಮೆ ತರೋ ವಿಷಯ, ಆ ಅವಕಾಶಗಳೇ ನನ್ನನ್ನು ಇವತ್ತು ಇಲ್ಲಿಗೆ ತಂದಿದೆ, ಅದನ್ನು ನಾನು ಒಪ್ಕೊಳ್ತೀನಿ. ಆದರೆ ಯಾವ ಲೆವೆಲ್ಗೆ ಪೀಪಲ್ ನನ್ನ ಬಗ್ಗೆ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ರು, ಅದರಿಂದ ನಂಗೆ ಒಳ್ಳೇದು ಆಗಿದೆ, ಆದರೆ ಅದರಿಂದ ಕೆಟ್ಟದ್ದು ಆಗಿದೆ. ಅಂದರೆ ಅಪರ್ಣ ಅವರು ಒಂದು ಆ್ಯಂಕರಿಂಗ್ ಮಾಡಬೇಕಿತ್ತು ಒಂದು ಪ್ರೋಗ್ರಾಮ್ಗೆ, ಅವ್ರು ಬರ್ಲಿಕ್ಕಾಗಲಿಲ್ಲ ಅವತ್ತು ಅಂತ ಸಡನ್ನಾಗಿ ನನಗೆ ನೀನು ಆ್ಯಂಕರಿಂಗ್ ಮಾಡಿಬಿಡು ಅಂತೇಳಿ ಕೊಟ್ಬಿಟ್ರು ನನಗೆ. ಸೊ ನಾನು ಮಾಡಿದೆ. ಅವತ್ತಿಂದ ನನಗೆ ಒಂದು ಒಳ್ಳೊಳ್ಳೆ ಕಡೆ ಅವಕಾಶಗಳು ಸಿಕ್ತು, ಅದೆಲ್ಲ ಓಕೆ. ಆದರೆ ಹೆಂಗಾಗ್ಬಿಡ್ತು ಅಂದರೆ, ಏ ಅವಳಿದ್ದಾಳಲ್ಲ ಬಿಡು, ಏ ಅರ್ಜೆಂಟ್ ಕೆಲಸ ಅವ್ನು ಕೊಡು, ಈ ಥರ ಆಗಿಬಿಟ್ಟು ನನಗೆ ಎಷ್ಟೋ ಸಲ ನಾನು ನನ್ನ ಮನೆ ಆಗಿರ್ಬೋದು, ನನ್ನ friends ಆಗಿರ್ಬೋದು, ನನ್ನ friends ಟ್ರಿಪ್ಪಿಗೆ ಹೋದರೆ ನಾನು ಹೋಗೋಕ್ಕಾಗಲ್ಲ, ಈ ಥರ ಆಗೋಗ್ಬಿಡ್ತು. ಆಮೇಲೆ ನಾನಿನ್ನು ಬಿಸ್ನೆಸ್ ಫೀಲ್ಡಿಗೆ ಬಂದಮೇಲಂತೂ ಬರೀ ಬಿಸ್ನೆಸ್ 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 ಅಂದ್ಕೊಂಡು ನನ್ನ friends ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಏ ಇವಳು ಹಾಗೆ ಹಿಂಗೆ, ಅವಳಿಗೆ ಬರೀ ದುಡ್ಡು. ಇದನ್ನು ನಾನು ಒಪ್ಕೊಳ್ತೀನಿ. ಅಂದರೆ ನಾನು ಪೂರ್ತಿಯಾಗಿ ಹೋಗ್ಬಿಟ್ಟೆ ಎಲ್ಲವನ್ನು ಬಿಟ್ಟು, ಅದಕ್ಕೆ ನಾನು ಸ್ಟ್ರೆಸ್ ಮಾಡಿಕೊಂಡೆ, ನನ್ನ ಫ್ರೆಂಡ್ಶಿಪ್ನ ಕಳ್ಕೊಂಡೆ. ಆದರೆ ನಾನು ಬ್ಯಾಲೆನ್ಸ್ ಮಾಡಬಹುದಿತ್ತು ಅನ್ನೋ ನಾಲೆಜ್ ನಂಗೆ ಅವತ್ತು ಇರಲಿಲ್ಲ. ಆದರೆ ಇವತ್ತು ನಾನು ಅದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ನನ್ನ ಕೆಲಸ ಆಗಿರ್ಬೋದು ಎಲ್ಲವನ್ನೂ ಕೂಡ. ಅದ್ರ ಜೊತೆಗೆ ಈಗ ನಮ್ಮ EMO GYM ಯಾರೆಲ್ಲ ವರ್ಕ್ ಮಾಡ್ತಾರೆ, ಅದು ವರ್ಕ್ ಅಂತ ಹೇಳಲ್ಲ ನಾನು, ಲೈಕ್ ಅದು ವಾಲಂಟಿಯರ್ ಅಂತಲೇ ನಾನು ಕನ್ಸಿಡರ್ ಮಾಡ್ತೀನಿ, ವರ್ಕರ್ ಅಂತ ನಾನು ಹೇಳೋದೇ ಇಲ್ಲ. ಸೊ ಯಾರೆಲ್ಲ ಅಂದರೆ ನನ್ನೂ ಸೇರಿಸಿ ನಾವೆಲ್ಲ ಏನು ಕೆಲಸ ಮಾಡ್ತಾ ಇದ್ದೀವಿ, ನಾನು ಎಲ್ರಿಗೂ ಅಷ್ಟೇ. ನಾನಿವಾಗ ಯಾವುದಾದ್ರೂ ಮೂವಿಗೆ ಹೋಗ್ತೀನಿ ಅಂದರೆ ಬನ್ನಿ ಮೂವಿಗೆ ಹೋಗೋಣ, ಓಕೆ. ನಾನಿವಾಗ ಎಲ್ಲರೂ ಆಟ ಆಡೋಕ್ಕೆ ಹೋಗಬೇಕು, I mean ಆಟ ಆಡೋ ಇನ್ the sense ಎಲ್ಲರೂ ಗೇಮ್ ಅಲ್ಲಿ ಇಲ್ಲಿ ಹೋಗಬೇಕು ಅಂದರೆ ಅವ್ರನ್ನೂ ಕರ್ಕೊಂಡು ಹೋಗೋದು. ಸೊ ಅಂದರೆ ನಾನು ಇವಾಗ ಟ್ರಕ್ಕಿಂಗ್ ಹೋಗೋಣ, ಓಕೆ ಟ್ರಕ್ಕಿಂಗ್ ಹೋಗೋಣ ಎಲ್ಲರೂ ಕೂಡ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ನಾವು ಕೆಲಸ ಮಾಡೋ ಜಾಗ, ನಾವೆಲ್ಲೋ ಕೆಲಸ ಮಾಡ್ತಿದ್ದೀವಿ ಅಂತಲ್ಲ, ಪ್ರೀತಿಯಿಂದ ಕೆಲಸ ಮಾಡೋಣ. ಹಾಗೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ವಾ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಜೊತೆ ಕೆಲಸ ಮಾಡ್ತಿದ್ದಾರಲ್ವಾ, ನಾನು ಹೇಗೆ ಎಲ್ಲದಕ್ಕೂ ಪ್ರಿಯಾರಿಟಿ ಕೊಡ್ತೀನೋ ಹಾಗೆ ನನ್ನ ಜೊತೆಲಿರೋರ್ಗೂ ಕೂಡ ಪ್ರಿಯಾರಿಟಿ ಕೊಡಿಸ್ಬೇಕು. ಇಲ್ಲ ಪರವಾಗಿಲ್ಲ, ನೀವು ರೆಸ್ಟ್ ಮಾಡು, ನೀವು ರಜಾ ತಗೊಳ್ಳಿ, ನೀವು ಮನೆಗೆ ಹೋಗಿ ಬನ್ನಿ, ನೀವು ಸ್ವಲ್ಪ ಅಲ್ಲಿ ಅಟೆಂಡ್ ಮಾಡಿ ಬನ್ನಿ, ಪರವಾಗಿಲ್ಲ. ಸೊ ಯಾಕೆ ಇದನ್ನು ಹೇಳಬೇಕು ಅಂತಂದರೆ, ಎಲ್ಲರಿಗೂ ಕೂಡ ಯಾವಾಗ ಕೆಲಸ ಮತ್ತು ಅವರ ವೈಯಕ್ತಿಕ ಜೀವನ ಚೆನ್ನಾಗಿರುತ್ತೆ ಆಗಲೇ ನಾವು ಒಳ್ಳೆ ಸೇವೆ ಕೊಡೋಕ್ಕೆ ಸಾಧ್ಯ. ಸೊ ಇದನ್ನು ಬಹಳ ಸ್ಟ್ರಾಂಗಾಗಿ ನಾವು ನೋಡ್ಕೋಬೇಕು. ಬರೀ ಕೆಲಸ ಮಾಡ್ತಾಯಿದ್ರೆ ನಾನೇ ಹೇಳ್ಬಿಡ್ತೀನಿ, ಈವನ್ ನಮ್ಮ ಕೋ ಫೌಂಡರ್ ಸಂದೇಶ್ ಮುಂಚೆ ಎಲ್ಲ ತುಂಬ ವರ್ಕ್ ಮಾಡ್ತಾಯಿದ್ದೆ, ಚೂರು ಪಾಸ್ ತಗೋ, ನಡಿ ಫಿಲಿಮ್ಗೆ ಹೋಗಿ ಬರೋಣ, ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಯಾಕೆ ಅಂದರೆ ನನಗೆ ಗೊತ್ತು ನಾನು ಅದ್ರದ್ದು ಏನು ಸಫರ್ ಮಾಡಿದ್ದೀನಿ ಅಂತ. ಇವತ್ತು ಒಂದು ಕಂಪ್ನಿ ನಡೆಸ್ತಾ ಇರೋದು ಆಗಿ, ಒಂದು ಟೈಮಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದವಳಾಗಿ, ಎರಡೂ ರೀತಿಯಲ್ಲೂ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಾನು ಕೆಲಸ ಮಾಡ್ಬೇಕಾದ್ರೆ ಏನೇನು ಕಳ್ಕೊಂಡೆ ಅದು ಇವತ್ತು ನನ್ನ ಜೊತೆಲಿರೋರು ಕಳ್ಕೊಬಾರ್ದು ಅಂತ. ಸೊ ಇದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಬದುಕು ಬರೀ ಕೆಲಸ ಅಲ್ಲ ಅನ್ನೋದು ನಂಗೆ ಅರ್ಥ ಆಗಿದೆ. ಈಗ ಹೇಳಿ ಎಷ್ಟೊಂದು ಅಂಶಗಳಿದೆ ಅಳವಡಿಸ್ಕೊಳ್ಳೋದಕ್ಕೆ ಅಲ್ವಾ. ಆ್ಯಂಡ್ ಸೊ ಇವತ್ತು ನಿಮ್ಗೇನು ಅರ್ಥ ಆಯಿತು, ನೀವೆಲ್ಲೆಲ್ಲಿ ಯಾಮಾರ್ತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದೀರಾ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿಂದ ನಿಮ್ಮ ಕೆಲಸನ ಪ್ರೀತಿಸಿ, ಆದರೆ ಅದು ನಿಮ್ಮನ್ನು ಹಾಗೆ ಪ್ರೀತಿಸುತ್ತೆ ಯಾವಾಗಲೂ ಅಂತ ಅಂದ್ಕೊಬೇಡಿ. ನೀವು ನಿಮ್ಮ ಕೆಲಸದಲ್ಲಿ ಡೆವಲಪ್ ಆಗ್ತಾ ಹೋಗಿ. ಅದಕ್ಕೆ ಒಂದು ಕೋಟ್ ಇತ್ತು, ಒಂದು ಸಕ್ಸಸ್ಫುಲ್ ಪರ್ಸನ್ ಹೇಳಿದ್ದು, ಯಾವ ಕಂಪ್ನಿ ಇವಾಗ ಬೆಳೀತಾ ಇದೆ ಆ ಕಂಪ್ನಿಗೆ ಇನ್ವೆಸ್ಟ್ ಮಾಡಬೇಕಂತೆ, ಯಾವ ಕಂಪ್ನಿ ಇವಾಗ ಬೆಳೀತಾ ಇದೆ ಆ ಕಂಪ್ನಿ ಕೆಲ್ಸಕ್ಕೆ ಸೇರ್ಕೋಬೇಕಂತೆ. ಯಾಕಂದರೆ ಅದು ದೊಡ್ಡ ಮಟ್ಟಕ್ಕೆ ಬೆಳೆದಾಗ ಯಾರು ಇವಾಗ ಸೇರ್ಕೊಂಡಿರ್ತಾರಲ್ಲ ಅವರು ಕೂಡ ದೊಡ್ಡ ಮಟ್ಟಕ್ಕೆ ಬೆಳೀತಾರಂತೆ. ಅದೇ ಬೆಳೆದಿರೋ ಕಂಪ್ನಿಗೆ ಹೋಗಿ ಸೇರ್ಕೊಂಡಾಗ ನಾವು ಏನೇ ಆದರೂ ಕೂಡ ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕಾಗಲ್ಲ ಅಂತ ಇನ್ವೆಸ್ಟ್ಮೆಂಟಲ್ಲಿ ಹೇಳ್ತಾರೆ ಇದನ್ನು. ಅದು ನಮ್ಮ ಜೀವನಕ್ಕೂ ಕೂಡ ನಾವು ನೋಡ್ಕೋಬೇಕು. ಸೊ ಲೈಫಲ್ಲಿ ಕೆಲಸ ಆ್ಯಂಡ್ ಪರ್ಸ್ನಲ್ ಲೈಫ್ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ನಾಳೆ ನೋಡೋಣ ಇನ್ನೂ ಏನೆಲ್ಲ ಅಂಶಗಳಿದೆ ನಮ್ಮ ಬದುಕನ್ನು ಕಾನ್ಸಂಟ್ರೇಟ್ ಮಾಡುವಂಥದ್ದು, ಬರೀ ಕೆಲಸ ಅಲ್ಲದೆ ಅನ್ನೋದನ್ನು ನಾಳಿನ ಎಪಿಸೋಡಲ್ಲೂ ನೋಡೋಣ. ಇವತ್ತೇನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.